Gichchi giligili season 3 runner ಹಾಗೂ ವಿನ್ನರ್ ನ ಅನೌನ್ಸ್ ಮಾಡುವಂತ ಸಮಯ.
Huli Karthik.
ಕಲರ್ಸ್ ಕನ್ನಡದಲ್ಲಿ ಯಶಸ್ವಿಯಾಗಿರುವ ಕಾರ್ಯಕ್ರಮ Gichchi giligili ಸೀಸನ್ 3ರ ವಿನ್ನರ್ ಆಗಿ Huli Karthik 10 ಲಕ್ಷ ರೂಪಾಯಿಗಳ ಚಿನ್ನದ ಬೆಲ್ಟ್ ಅನ್ನ ಗೆದ್ದಿದ್ದಾರೆ.
Gichchi giligili ಸೀಸನ್ 3ರ ಟೈಟಲ್ ವಿನ್ನರ್ Huli Karthik.
ತುಕಾಲಿ ಮಾನಸ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಇವರು 3 ಲಕ್ಷ ರೂಪಾಯಿ ಬಹುಮಾನ ಗೆದ್ದಿದ್ದಾರೆ.
Gichchi giligili ಸೀಸನ್ 3ರ ರನ್ನರ್ ಆಗ್ತಾರೆ ತುಕಾಲಿ ಮಾನಸ.
ನನಗೆ ವಾಯ್ಸ್ ಬರ್ತಾ ಇಲ್ಲ, ನನ್ನ ತಾಯಿಗೆ thanks ಹೇಳ್ತೇನೆ, ಆಕೆ ನನಗೆ ಕೊಟ್ಟ ಫ್ರೀಡಮ್ ಇದಕ್ಕೆಲ್ಲ ಕಾರಣ ಅಂತ ಕಾರ್ತಿಕ್ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ನಂತರ Gichchi giligili ಆರಂಭವಾಗಿ ಬರೋಬ್ಬರಿ 8 ತಿಂಗಳುಗಳ ಕಾಲ ಕಲರ್ಸ್ ಕನ್ನಡದಲ್ಲಿ ಈ ಶೋ ಸುದೀರ್ಘವಾಗಿ ಮೂಡಿಬಂದಿತ್ತು ಮತ್ತು ಜನ ಮನ್ನಣೆ ಗಳಿಸಿತ್ತು. ಮಲೆನಾಡಿನ ಹೆಮ್ಮೆಯ ಕಲಾವಿದ Huli Karthik ಪ್ರಶಸ್ತಿ ಗೆಲ್ಲಲು 8 ವರ್ಷ ಕಾದಿದ್ದಾರೆ. ಕಲರ್ಸ್ ಸೂಪರ್ನಲ್ಲಿ ಮೂಡಿ ಬರ್ತಾ ಇದ್ದ ಮಜಾ ಭಾರತದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡ ಕಾರ್ತಿಕ್ ಹಾಗೆ ಮುಂದುವರೆದು 8 ವರ್ಷದ ಬಳಿಕ ಕಲರ್ಸ್ನ ಕಾಮಿಡಿ ನಟನಾಗಿ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಯಾವುದೇ ಪಾತ್ರ ಕೊಟ್ಟರೂ ನೀರು ಕುಡಿದಷ್ಟು ಸಲೀಸಾಗಿ ನಿಭಾಯಿಸಿ ಎಲ್ಲರನ್ನ ನಗೆಗಡಲಲ್ಲಿ ತೇಲಿಸುವ ಅದ್ಭುತ ಕಾಮಿಡಿ ಟೈಮಿಂಗ್ ಹೊಂದಿರುವ ಕಲಾವಿದ Huli Karthik ಅವರ ಪೆದ್ದ ರಾಜನ ಸ್ಕಿಟ್ ಯಾರೂ ಮರೆಯುವಂತಿಲ್ಲ.
ಮಚ್ಚದ ಖುಷಿಯ ಚಿಲಿಪಿಲಿ ಮುಗುಳು ನಗೆಯಲಿ.
ಕಾರ್ತಿಕ್ ಮೂಲತಃ ಶಿವಮೊಗ್ಗದವರು, ತೀರ್ಥಹಳ್ಳಿಯ ಚಿಕ್ಕಳ್ಳಿ ಎಂಬ ಊರಿನವರು. ಇವರಿಗೆ ತಾಯಿಯೇ ಪ್ರಪಂಚ. ಬಡತನದಲ್ಲಿ ಬೆಳೆದ ಕಾರ್ತಿಕ್ ಗಾರೆ ಕೆಲಸ, puncture shop, welding shop, ice cream ಪಾರ್ಲರ್ನಲ್ಲಿ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡಿದ್ದಾರೆ. ಬಣ್ಣದ ಬದುಕಿನತ್ತ ನಾಟಕಗಳಲ್ಲಿ ಬಣ್ಣ ಹಚ್ಚಿ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿಗಿಲಿಯಲ್ಲಿ ಜನಪ್ರಿಯತೆ ಗಳಿಸಿದ್ರು. ನಂತರ ಟಗರು ಪಲ್ಯ, ತ್ರಿವಿಕ್ರಮ ಮುಂತಾದ ಹಲವು ಸಿನಿಮಾಗಳಲ್ಲಿ Huli Karthik ನಟಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ 11ರ ಕಾರ್ಯಕ್ರಮ ಸೆಪ್ಟೆಂಬರ್ 29ರ ಭಾನುವಾರ ಆರಂಭ ಆಗುತ್ತೆ.
ಬಿಗ್ ಬಾಸ್ ಸೀಸನ್ 11 ಸೆಪ್ಟೆಂಬರ್ 29ರಿಂದ.
ಹೀಗಿರುವಾಗಲೇ Gichchi giligili ಸೀಸನ್ 3 ಶೋ ಅಂತ್ಯವಾಗಿದೆ. ಈಗಾಗಲೇ Gichchi giligili 3 ಗ್ರ್ಯಾಂಡ್ ಫಿನಾಲೆ ಮುಗಿದ ಬೆನ್ನಲ್ಲೇ ಪ್ರತಿ ಬಾರಿಯಂತೆ ಈ ಬಾರಿ ಈ ಕಾರ್ಯಕ್ರಮದಿಂದ Huli Karthik ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈ ಹಿಂದಿನ ಎಲ್ಲಾ ಸೀಸನ್ಗಳಲ್ಲಿ ಇದೇ ರೀತಿ ನಡೆದಿತ್ತು. Gichchi giligili ಮುಗಿದ ತಕ್ಷಣ ಅಲ್ಲಿಂದ ಒಬ್ರು ಬಿಗ್ ಬಾಸ್ ಶೋಗೆ ಹೋಗ್ತಾ ಇದ್ರು. ಈ ಬಾರಿ Huli Karthik, Chandraprabha ಮತ್ತು ತುಕಾಲಿ ಮಾನಸ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಯಾರು ಹೋಗ್ತಾರೆ ಎಂಬುದನ್ನ ಕಾದು ನೋಡ್ಬೇಕಾಗಿದೆ.
ಬಿಗ್ ಬಾಸ್ ಸೀಸನ್ 11 ಸೆಪ್ಟೆಂಬರ್ 29ರಿಂದ.